ಆಮೇಲೆ ಇನ್ನೊಂದು ಏನಂದರೆ, ಕರ್ನಾಟಕದಲ್ಲಿ ನಾವೇ ನಂಬರ್ 1 ಸೆಲ್ ಅಂತ ಹೇಳ್ತಾರೆ. ಸೊ ಟಾಪಲ್ಲಿ ಇರೋದೇ ನಾವೇ ಸೆಲ್ಲರ್ ಅಂತ ಹೇಳ್ತಾರೆ ಇಡೀ ಕರ್ನಾಟಕದಲ್ಲಿ. ಅದು ಒಂದು ಭಾರಿ ಸುಳ್ಳು. ಪ್ರತಿಯೊಬ್ಬರು ನಾನೇ ನಂಬರ್ 1, ನಾನೇ ನಂಬರ್ 1 ಅಂದರೆ ಅದು ಹೆಂಗೆ ನಂಬರ್ 1 ಆಗುತ್ತೆ ರೀ? ಎಲ್ಲರೂ ನಂಬರ್ 1 ಆಗೋಕೆ ಹೆಂಗೆ ಸಾಧ್ಯ? ಯಾರೋ ಒಬ್ರಾಗ್ಬೋದಲ್ವಾ? ಯಾಕೆ ಆ ಥರ ಸುಳ್ಳು ಹೇಳ್ತಾರೆ ಅಂತ ನನಗೆ ಗೊತ್ತಾಗಲ್ಲ. ಪ್ರತಿಯೊಂದು ನಾವೇ ನಂಬರ್ 1, ನಾವೇ ನಂಬರ್ 1 ಸೆಲ್ಲರ್ ಅಂತ ಹೇಳ್ತಾರೆ ಇಡೀ ಕರ್ನಾಟಕದಲ್ಲಿ. ಇದು ಒಂದು ದೊಡ್ಡ ಮೋಸ ಸ್ನೇಹಿತರೆ. ಈ ಒಂದು ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ನ ನೀವು ಯಾಕೆ ಬೈ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ನೋಡಿ, ನೀವೊಂದು ಸಿಟಿ ಲಿಮಿಟ್ ಅಲ್ಲ, ಡಿಸ್ಟಿಕ್ಗೆ ತೊಗೊತೀನಿ, ಏನು ಬೆಂಗಳೂರು ಲೆವೆಲಲ್ಲ, ಡಿಸ್ಟಿಕ್ ಲೆವೆಲೇ ಮಾತಾಡ್ತೀನಿ. ಎಕ್ಸಾಂಪಲು, ನೀವೊಂದು ಮಿಷಿನ್ನ ತೊಗೊತೀರಾ, ಸೊ ರಾ ಮೆಟೀರಿಯಲ್ ಹಾಕಿ ಪೇಪರ್ ಪ್ಲೇಟ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ, ಸೊ ಪ್ಯಾಕಿಂಗ್ ಮಾಡಿ ಎಲ್ಲ ನೀವು ಜೋಡಿಸ್ತಾ ಇರ್ತೀರ, ಎಲ್ಲ ಕರೆಕ್ಟಾಗಿರುತ್ತೆ. ಅವ್ರು ಹೇಳ್ಕೊಟ್ರೆ ಟ್ರೈನಿಂಗ್ ಪ್ರಕಾರ ಎಲ್ಲ 100% ಕೆಲಸ ಮಾಡ್ತಿರ್ತಾರೆ. ಎಲ್ಲಿ ತನಕ? ಸೊ ಇಲ್ಲಿ ನೀವು ಒಂದು ರಾ ಮೆಟೀರಿಯಲ್ ಹಾಕೋದು, ಅದರ ಮಿಷಿನ್ ಡೈ ಪ್ರೆಸ್ ಆಗುತ್ತೆ, ಆಮೇಲೆ ಮಿಷಿನ್ ಡೈ ಮೇಲೆ ಹೋಗುತ್ತೆ, ಆಮೇಲೆ ಪೇಪರ್ ಪ್ಲೇಟ್ ಇದೆಯಲ್ಲ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಅದನ್ನೆಲ್ಲ ಕೌಂಟಿಂಗ್ ಮಾಡಿ 10, 15, 20, 30 ಎಷ್ಟೆಷ್ಟು ನಿಮಗೆ ಬೇಕೋ ಅದನ್ನು ಕೌಂಟಿಂಗ್ ಮಾಡಿ ಮೇಣದ ಬತ್ತಿಲ್ಲ ಅಥವಾ ಸೆಲೋ ಟೈಪ್ ಹೊಡೆದು ನೀಟಾಗಿ ಪ್ಯಾಕ್ ಮಾಡಿ ಹಾಕ್ತಾ ಇರ್ತಾರೆ. ಇದು ಮಾತ್ರ 100% ಕರೆಕ್ಟಾಗಿ ಮಾಡ್ತಿರ್ತೀರ, ಯಾರೂ ತಪ್ಪು ಮಾಡಲ್ಲ, ಎಲ್ಲರೂ ಕರೆಕ್ಟಾಗೇ ಮಾಡ್ತೀರಾ ಇಷ್ಟು. ಅದಾದಮೇಲೆ ನೆಕ್ಸ್ಟು ಸೇಲ್ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ ಇದೆ. ಯಾಕಂದರೆ ಸೊ ಹೊರಗಡೆ ನೀವು ದಿನಸಿ ಅಂಗಡಿ, ಚಾಟ್ಸ್ ಅಂಗಡಿ ದಿನಾ ಇಷ್ಟರಲ್ಲೇ ಲಿಮಿಟಲ್ಲಿ ಇರ್ತೀರಾ, ಓಕೆನಾ? ಇಷ್ಟು ಲಿಮಿಟಲ್ಲಿ ಮಾರ್ಕೊತಾ ಇರ್ತೀರ. ಆದರೆ ಅಲ್ಲೊಬ್ಬ ಸಿಟಿ ಮಧ್ಯದಲ್ಲಿ ಒಬ್ಬ ಕೂತ್ಕೊಂಡಿರ್ತಾರೆ, ಯಾರು? ಸೇಟುಗಳು, ಮಾರಾಡಿಗಳು, ಅವ್ರು ಕೂತ್ಕೊಂಡಿರ್ತಾರೆ. ಅವರು ಈ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿರ್ತಾರೆ, ಪಳಗಿರ್ತಾರೆ. ಅವರು ಡೆಲ್ಲಿಯಿಂದನೋ ಅಥವಾ ಸೂರತ್ಕಲ್ಲೋ ಅಲ್ಲಿಂದನೋ ಹೋಗ್ಬಿಟ್ಟು ಈ ಅವರು ವಿತೌಟ್ ಇನ್ವೆಸ್ಟ್ಮೆಂಟ್, ಅಂದರೆ ಈ ಆಲ್ರೆಡಿ ನಿಮ್ಮ ಥರನೇ ಈಗ ಮಿಷಿನ್ನ ಬೈ ಮಾಡಿರ್ತಾರಲ್ಲ, ಅದು ಅಲ್ಲಿ ಡೆಲ್ಲಿ ಕಡೆಯಲ್ಲಿ ಹತ್ತತ್ರ ಅಂದರು ಎಕರೆಗಟ್ಟಲೆ ಇಟ್ಕೊಂಡಿರ್ತಾರೆ ಫ್ಯಾಕ್ಟ್ರಿನ. ಅಂದರೆ ಒಂದು ಫ್ಯಾಕ್ಟ್ರಿನಲ್ಲಿ ಏನಿಲ್ಲ ಅಂದರೂ ಒಂದು 100 ಜನ 200 ಜನ ಸ್ಟಾಫ್ ಇಟ್ಕೊಂಡಿರ್ತಾರೆ. 50ರಿಂದ 80 ಬೇಡ ಜಾಸ್ತಿ, 100 ಜನ 200 ಜನ ಅಂದರೆ ಹತ್ತತ್ರ ಒಂದು 200-300 ಮಿಷಿನ್ನ ಅವ್ರು ಆಲ್ರೆಡಿ ಬೈ ಮಾಡಿರ್ತಾರೆ, ದೊಡ್ಡದಾಗೆ ನಡೆಸ್ತಾ ಇರ್ತಾರೆ. ಅವರು ಆಲ್ ಓವರ್ ಇಂಡಿಯಾ ಕಳಿಸ್ತಾ ಇರ್ತಾರೆ ಸ್ನೇಹಿತರೆ. ಈ ಮಿಷಿನ್ನ paper plate all over India ಕಳಿಸ್ತಾ ಇರ್ತಾರೆ, ಮಿಷಿನ್ ಅಲ್ಲ ಸಾರಿ, ಆಲ್ ಓವರ್ ಇಂಡಿಯಾ ಈ ಪೇಪರ್ ಪ್ಲೇಟ್ನ ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಒಬ್ಬ ಮೇನ್ ಸೆಲ್ಲರ್ ಇರ್ತಾನೆ, ಅವನಿಗೆ ಕಳಿಸ್ತಾ ಇರ್ತಾರೆ. ಅವನು ಪೂರ್ತಿ ಡಿಸ್ಟಿಕ್ನ ಆಪ್ರೇಟ್ ಮಾಡ್ತಾ ಇರ್ತಾನೆ ಈ ಪೇಪರ್ ಪ್ಲೇಟ್ನ. ಸೊ ನೀವು ಏನು ಮಾಡ್ತೀರಾ, ಹೊಸದಾಗಿ ನಾನು ಮಾಡ್ತೀನಿ ಅಂತ ಬರ್ತೀರಾ. ಸೊ 4 ಅಂಗಡಿಗಳು ಕೊಡ್ತಾ ಇರ್ತೀರಾ, ಚಾಟ್ಸ್ ಅಂಗಡಿ, ಬೇಕ್ರಿ, ಅಲ್ಲಿ ಇಲ್ಲಿ ಎಲ್ಲ ಕೊಡ್ತೀರಾ, ಕೈ ಕಾಲು ಹಿಡಿದ್ಬಿಟ್ಟು ಏನೋ ಕೊಡ್ತೀರಾ, ಸ್ಟಾರ್ಟಿಂಗಲ್ಲೇ ತೊಗೊತಾರೆ. ಆದರೆ ಸೇಟು 2 ರೂಪಾಯಿ ಕೊಡ್ತಾ ಇರ್ತಾನೆ, ನೀವು 4 ರೂಪಾಯಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಹೆಂಗೆ ಕೊಡೋಕ್ಕಾಗತ್ತೆ? ಅವನದು ಬಲ್ಕಲ್ಲಿ ಮಾಡ್ತಾ ಇರ್ತಾನೆ. 200 ಮಿಷಿನಲ್ಲಿ ಒಂದು ಮಿಷಿನಲ್ಲಿ ಲೆಕ್ಕ ಹಾಕಿ, ನಿಮ್ಮದು ಒಂದು ಮಿಷಿನ್, ಅವನದು 200 ಮಿಷಿನು. 200 ಮಿಷಿನ್ ಮಾಡಬೇಕಾದ್ರೆ ಹತ್ತತ್ರ ಒಂದು ಪ್ಯಾಕೆಟಿಗೆ ನನ್ನ ಪ್ರಕಾರ ಅವನಿಗೆ 75 ಪೈಸೆ ಬೀಳ್ಬೋದು ಅಷ್ಟೇ. ಅವನು ಬಲ್ಕಲ್ಲಿ ಮಾಡುವಾಗ ನಿಮಗೆ 4 ರೂಪಾಯಿ ಬೀಳುತ್ತೆ. ಒಂದು ಪೇಪರ್ ಪ್ಲೇಟ್ ಪ್ಯಾಕಿಂಗ್, ಒಂದು ಪ್ಯಾಕ್ನ ಪೇಪರ್ ಪ್ಲೇಟ್ ಪ್ಯಾಕ್ನ ಮಾಡೋಕ್ಕೆ ಅವನಿಗೆ 75 ಪೈಸೆಯಿಂದ 1 ರೂಪಾಯಿ ಅಷ್ಟೇ ಬೀಳ್ಬೋದು, ನಿಮಗೆ 4 ರೂಪಾಯಿ ಬೀಳುತ್ತೆ. ಎಕ್ಸಾಂಪಲ್ ಹೇಳ್ತಾ ಇರೋದು ನಾವು, ಪ್ರತಿಯೊಂದಕ್ಕೂ 4 ರೂಪಾಯಿ ಬೀಳುತ್ತಂತಲ್ಲ, ಡಿಫ್ರೆಂಟ್ ಆಫ್ ಸೈಜ್ ಮೇಲೆ ಹೋಗುತ್ತದು. ಅರ್ಥ ಆಗ್ತಿದೆಯಲ್ಲ ನಾನು ಹೇಳೋದು? ಸೊ ಅದಕ್ಕೆ ಮಿಷಿನ್ ಬೈ ಮಾಡೋಕ್ಕಿಂತ ಇದೊಂದು ಮೇನ್ ವಿಷಯ ತಿಳ್ಕೊಳ್ಳಿ. ಆಲ್ರೆಡಿ ಅವರು ನಮ್ಮ ಫುಲ್ ಏರಿಯಾನೇ ಅವರು ಫುಲ್ ಕೊಲಾಪ್ಸ್ ಮಾಡಿದ, ಅಂದರೆ ಆಲ್ರೆಡಿ ಅಟ್ಯಾಕ್ ಮಾಡಿ ಕೊಲಾಪ್ಸ್ ಅನ್ನೋದಕ್ಕಿಂತ ಅವ್ರು ಆಲ್ರೆಡಿ ಕಾಟು ಫುಲ್ ಎಲ್ಲ ದಿವಾಳಿ ಧೂಳು ಧಮಾಕ ಮಾಡಿ ಹಾಕಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಿರೋದು, ಭಾಳ ಕಷ್ಟ ಇದೆ ಕಾಂಪಿಟೇಷನ್, ಓಕೆನಾ? ಅವ್ರನ್ನ ಎದುರಿಸೋದು ಭಾಳ ಕಷ್ಟ ಆಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ. ಸೇಟು ಮಾರುಗಳು ಜಾಸ್ತಿ ಆಗ್ತಾಯಿದ್ದಾರೆ. ಸೊ ಭಾಳ ಬೇಕಾದ್ರೆ ಅವರು 4 ರೂಪಾಯಿ ತಂದು 4 ರೂಪಾಯಿಗೆ ಮಾರ್ತಾರೆ, ಬಟ್ ನಮ್ಗೆ ಆಗಲ್ಲ, ನಮಗೆ 6 ರೂಪಾಯಿನೇ ಬೇಕು 4 ರೂಪಾಯಿಗೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಸೊ ಬೈ ಮಾಡೋಕ್ಕಿಂತ ಮುಂಚೆ ಇದೊಂದು ಯೋಚನೆ ಮಾಡಿ. ಸೊ ನಮಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲ, ಸ್ಟೇಟ್ ಲೆವೆಲಲ್ಲಿ ಯಾವುದೇ ಇರ್ಬೋದು, ಹಳ್ಳಿ ಕಡೆ ತುಂಬಾ ಕಷ್ಟ ಇದನ್ನು ಮಾಡೋದು. ಯಾಕಂದರೆ ನನಗೆ ತಿಂಗಳಿಗೆ 50,000 ಈ ಪೇಪರ್ ಪ್ಲೇಟಲ್ಲಿ ಲಾಭ ಬೇಕಂದರೆ ಹತ್ತತ್ರ ಏನಿಲ್ಲ ಅಂದರೂ 1.5 ಲಕ್ಷ ನಾನು ಪ್ಯಾಕ್ನ ತಿಂಗಳಿಗೆ ಮಾರಬೇಕು. ಏನು ಹೇಳಿ, 50,000 ಲಾಭ ಬೇಕು ಅಂದರೆ ಹತ್ತತ್ರ 1.5 ಪ್ಯಾಕ್ನ ನಾನು ಪೇಪರ್ ಪ್ಲೇಟ್ ಪ್ಯಾಕ್ನ ನಾನು ಮಾರಬೇಕಾಗತ್ತೆ. ಒಂದು ಡಿಸ್ಟಿಕ್ಕಲ್ಲಿ ನೀವು 1.5 ಲಕ್ಷ ಪೇಪರ್ ಪ್ಲೇಟ್ ಪ್ಯಾಕ್ನ ಮಾರೋಕ್ಕಾಗತ್ತಾ? ಸಾಧ್ಯನಾ? ಯೋಚನೆ ಮಾಡಿ. ಸೊ ನಿಮ್ಮದು ಹೋಲ್ಸೇಲ್ ಅಂಗಡಿ ಇಟ್ಕೊಂಡು ಮಾರಬೇಕು, ಅದು ನೀವು ಹೊಸದಾಗಿ ಅಲ್ಲಿ ಮತ್ತೆ ಬಾಡಿಗೆ ಕಟ್ಟಬೇಕು, ಇಲ್ಲಿ ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಇದೊಂದು ಪಾಯಿಂಟು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಓಕೆನಾ ಸ್ನೇಹಿತರೆ? ಇನ್ನೊಂದು ವಿಷಯ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಏನು ಅಂದರೆ, ಈ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ ಏನಂತೀರ, ಪೇಪರ್ ಪ್ಲೇಟ್ ಮಿಷಿನು, ಇದರಲ್ಲಿ ಬರೀ ಪೇಪರ್ ಪ್ಲೇಟ್ ಮಾಡೋದಲ್ಲ, 5 in 1 option ಅಂತ ಹೇಳ್ತಾರೆ. ಏನು ಅಂದರೆ 5 in 1 ಅಂದರೆ ಜಾಸ್ತಿ ಇದೆ, ಒಂದು 2-3 ಹೇಳ್ತೀನಿ. ಸೊ ಒಂದು ಈ ಮಿಷಿನಲ್ಲಿ ನೀವು ಪೇಪರ್ ಪ್ಲೇಟ್ ಒಂದು ಮಾಡ್ಬೋದು. ಇನ್ನೊಂದು ಏನಂದರೆ ಸ್ಕ್ರಬ್ಬರ್ ಬರುತ್ತಲ್ಲ, ಈ ಪಾತ್ರೆ ತೊಳೆಯೋದು, ಸೊ ಅದನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಓಕೆ, ಅದು ನಡೆಯುತ್ತೆ, ಚಲ್ತಾ ಚಲ್ತಾ ಅಂತಲೇ ಹೇಳ್ಬೋದು, ನಡೆಯುತ್ತೆ, ಓಕೆ ಓಕೆ ಟೀಕೆ. ನೆಕ್ಸ್ಟು ಮೂರನೇದು ಟೂತ್ ಬ್ರಷ್ ಇದರಲ್ಲಿ ನೀವು ತಯಾರಿಸ್ಬೋದು ಅಂತ ಹೇಳ್ತಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, tooth paste raw material ready ಕೊಡ್ತಾರೆ, ಅದನ್ನು ನೀವು ಜಸ್ಟ್ ಇಟ್ಬಿಟ್ಟು ಪ್ರೆಸ್ಸಿಂಗ್ ಮಾಡೋದು ಅಷ್ಟೇ, ಡೈನಲ್ಲಿ ಪ್ರೆಸ್ಸಿಂಗ್ ಮಾಡೋದು, ಅದು ಒಂದು ಪ್ಯಾಕೆಟ್ ಆಗಿ ಕನ್ವರ್ಟ್ ಆಗುತ್ತೆ, ಓಕೆನಾ? ಸೊ ಅದು ಟೂತ್ ಪೇಸ್ಟ್ನ ಬೆಲೆ ಎಷ್ಟು ಗೊತ್ತಾ? 6ರಿಂದ 10 ರೂಪಾಯಿ ಅಷ್ಟೇ. ಸೊ ಅದರಲ್ಲಿ ಯಾವ ಕಂಪ್ನಿನೂ ಇರಲ್ಲ, ನೀವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ, ನಿಮ್ದು ಯಾವ್ದಾರು ಇಟ್ಕೋಬೋದು, ಇಲ್ಲ ಅವ್ರು ಕೊಟ್ಟಿದ್ದಾರೆ ಇಟ್ಕೋಬೋದು. ಸೊ ಸ್ನೇಹಿತರೆ, ಒಂದು ಥಿಂಕ್ ಮಾಡಿ ನಾನು ಹೇಳೋದನ್ನು. ಸೊ ಈ ಮಾರ್ಕೆಟಲ್ಲಿ ನಾವು ಬೈ ಬರ್ತಿಂದ ಯೂಸ್ ಮಾಡ್ತಿರೋದು ಯಾವ್ದು ಹೇಳಿ? ಒಂದು ಕೋಲ್ಗೇಟು, ಇಲ್ಲ ಒಂದು ಪೆಪ್ಸಿಡೆಂಟ್, ಓಕೆನಾ? ಇನ್ನೊಂದು ಯಾವುದು ಇತ್ತೀಚೆಗೆಲ್ಲ ಬಂದಿದೆ, ಓರಲ್ ಬಿನ ಎಂಥದ್ದು ಬಂದಿದೆ. ಸೊ ನಾ ಜಾಸ್ತಿ ಲೈಕ್ ಮಾಡೋದೇ ಒಂದು ಪೆಪ್ಸಿಡೆಂಟು, ಇಲ್ಲಾಂದರೆ ಕೋಲ್ಗೇಟು. ಅದು ಬಿಟ್ಟು ಈ ಲೋಕಲ್ಗೆ ಯಾಕೆ ಹೋಗ್ತೀವಿ ಹೇಳಿ ನೋಡೋಣ? ಜನ ಇಷ್ಟಪಡ್ತಾರ ಗೊತ್ತು ಅವ್ರಿಗೆ, ಪಕ್ಕ ಲೋಕಲ್ಲು, ಯಾವುದೋ ಹಾಳಾಗಿರೋ ಕಂಪ್ನಿ ಇದು, ಯಾವುದೋ ಹೊಸದು ಅಂದ್ಬಿಟ್ಟು ಯಾರೂ ತೊಗೊಳಲ್ಲ. ಇಲ್ಲಿ ನೀವು ದಯವಿಟ್ಟು ಮೋಸ ಹೋಗ್ಬೇಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇನ್ನೊಂದು ಬರುತ್ತೆ, ಅದರಲ್ಲಿ ಮಸಾಲ ಏನೋ ಪ್ಯಾಕಿಂಗ್ ಮಾಡುವಂಥದ್ದು ಮಿಷಿನ್, ಅವೆಲ್ಲ ಯಾರು ತೊಗೊತಾರೆ ಸ್ನೇಹಿತರೆ? ಫಸ್ಟ್ ನೀವು ಪೇಪರ್ ಪ್ಲೇಟಲ್ಲಿ ಫಸ್ಟು ನೀವು ಸಕ್ಸಸ್ ಕಾಣಿ, ಆಮೇಲೆ ಅದು 5 in 1 ಏನಿದೆ, 5 in 1 options ಇದೆಯಲ್ಲ, ಆ ಮಿಷಿನ್ನ ಖರೀದಿ ಮಾಡಿ, ಅದು ಜಾಸ್ತಿ ಆಗುತ್ತೆ ನಿಮ್ಗೆ ರೇಟು, ಓಕೆನಾ? ಓಕೆನಾ? ಇದೊಂದು ಮೇನ್ ವಿಚಾರ ನಿಮ್ಗೆ ಹೇಳ್ತಾ ಇರುವಂಥದ್ದು. ಕೊನೆಯದಾಗಿ ಸ್ನೇಹಿತರೆ, ಈ ಮಿಷಿನ್ ಹೆಸರು ಬಂದ್ಬಿಟ್ಟು ಆಲ್ ಇನ್ ಒನ್ ಮಿಷಿನ್ ಅಂತ. ಸೊ ಇದರಲ್ಲಿ ಎಲ್ಲ ರೀತಿ ಡ್ರೈ ಪ್ರಾಡಕ್ಟ್ನು ಮಾಡ್ಬೋದು, ಓಕೆನಾ? ಅರ್ಥ ಆಯ್ತಲ್ವಾ? ಈ ಮಿಷಿನ್ ಒಂದು ಹೆಸರು ಹೇಳ್ಬಿಟ್ಟು ಆಲ್ ಇನ್ ಒನ್ ಮಿಷಿನ್ ಅಂತ, paper plate manufacturing machine. So ಗೊತ್ತಾಯ್ತಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಸ್ನೇಹಿತರೆ, ಲಾಸ್ಟಾಗಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಈ ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ನ ಬೈ ಮಾಡ್ಬೇಕಂತ ಇದ್ದೀರಾ, ನಿಮ್ಮದೇ ಆದಂಥ ಒಂದು ಸ್ವತಂತ್ರವಾದಂಥ ನೀವು ನಿಮ್ಮದೇ ಆದಂಥ ಬಿಸ್ನೆಸ್ನ ಯಾರೆಲ್ಲ ಮಾಡಬೇಕಂತ ಡಿಸೈಡ್ ಆಗಿದ್ದೀರಾ, ವಿಡಿಯೋ ನೋಡಿದ ಮೇಲೂ ಮಾಡಬೇಕಂತ ಮನಸ್ಸಾಗಿದ್ರೆ ಓಕೆ, ಆಲ್ the best ಹೇಳ್ತೀನಿ. ಒಳ್ಳೇದಾಗಲಿ, ದಯವಿಟ್ಟು ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಹಾಗೆ ಒಂದು ವೇಳೆ ನಿಮಗೆ ಈ ಬಿಸ್ನೆಸ್ ಮಾಡಲೇಬೇಕು, ನಾನು ಇದರಲ್ಲಿ ಸಕ್ಸಸ್ ಆಗಿ ಅಂತ ಆಗಿದ್ದಾರೆ, ಆಗಿಲ್ಲ ಅಂತ ಹೇಳ್ತಿರಲ್ಲ, ಆಗಿದ್ದಾರೆ, ಸಕ್ಸಸ್ ಆದವರು ಬಹಳ ಜನ ಇದ್ದಾರೆ ನೋಡಿ. ಇವರೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಅವರು ಕೂಡ ಸಕ್ಸಸ್ ಆಗಿದ್ದಾರೆ. ಯಾಕೆ ಆದರೆ ನೀವು ಆಗಲ್ಲ ಅಂತ ಹೇಳ್ತಿರಲ್ಲ, ನಿಮ್ಮ ಟ್ಯಾಲೆಂಟ್ ಇದ್ದರೆ 100% ಆಗ್ತೀರಾ. ದಯವಿಟ್ಟು ಹಳ್ಳಕ್ಕೆ ಬೀಳಬೇಡಿ ಅಂತ ನಾನು ನಿಮಗೆ ಈ ವಿಡಿಯೋ ಮಾಡ್ತಿರೋವಂಥದ್ದು. ನೋಡಿ ಸ್ನೇಹಿತರೆ, ಒಂದು ವೇಳೆ ನಿಮಗೆ ಬಿಸ್ನೆಸ್ನ ಮಾಡಲೇಬೇಕು ಅಂತಿದ್ರೆ ಓಕೆನಾ, ಖಡಾಖಂಡಿತವಾಗಿ ನಾನು ಮಾಡಲೇಬೇಕು ಅಂತ ಹೇಳಿದ್ರೆ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು ಮಿಷಿನ್ನ ಬೈ ಮಾಡಬೇಡಿ. ಏನು ಹೇಳಿ, ದಯವಿಟ್ಟು ಈ ಮಿಷಿನ್ನ ಬೈ ಮಾಡಬೇಡಿ. ಫಸ್ಟು ನೀವು ಹೋಗ್ಬಿಟ್ಟು hubli ಆಗಿರ್ಬೋದು, ಬ್ಯಾಂಗ್ಳೂರ್ ಆಗಿರ್ಬೋದು, ಫಸ್ಟು ನೀವು ರೆಡಿ ಮೆಟೀರಿಯಲ್ನ ಬೈ ಮಾಡಿ. ಬ್ಯಾಗ್ ಗಟ್ಟಲೆ, ಒಂದು ಬ್ಯಾಗು, ಎರಡು ಬ್ಯಾಗು ಆ ಥರ ಇರುತ್ತೆ. 6ನೇ ನಂಬರು, 7ನೇ ನಂಬರು, 8ನೇ ನಂಬರು, 9, 10, 11, 12 ಈ ಥರ ಬ್ಯಾಗ್ ಕೊಡ್ತಾರೆ. ಒಂದು ಬ್ಯಾಗಲ್ಲಿ ಇಂತಿಷ್ಟು ಪ್ಯಾಕೆಟ್ ಇರುತ್ತೆ, ಇಂತಿಷ್ಟು ಅಮೌಂಟ್ನ ಅಂತ ಅವ್ರು ಫಿಕ್ಸ್ ಮಾಡ್ತಾರೆ, ಕೊಟೇಶನ್ ಕಳಿಸ್ತಾರೆ, ಫೋನ್ ಮಾಡಿ ಇಸ್ಕೊಳ್ಳಿ ಅವ್ರ ಹತ್ರ, ಓಕೆನಾ. ಯೂಟ್ಯೂಬಲ್ಲಿ ಪ್ರತಿಯೊಂದು ಡೀಟೇಲ್ಸು ಸಿಗುತ್ತೆ ನಿಮಗೆ ಹುಡ್ಕಿದ್ರೆ. ರಾ ಮೆಟೀರಿಯಲ್ಸ್ ಅಥವಾ ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ hubli ಅಥವಾ ಬೆಂಗಳೂರು ಏನೇ ನೀವು ಹೊಡೆದ್ರು, ದಾವಣಗೆರೆ ಅಂತ ಹೊಡೆದ್ರು ಬರುತ್ತೆ, ಓಕೆನಾ. ಸೊ ನಾನು ಹೇಳ್ತಿರೋದೇನು ಅಂದರೆ, ಮಿಷಿನ್ನ ಬೈ ಮಾಡಬೇಡಿ. ಫಸ್ಟಿಗೆ ನೀವು ಬರೀ ರಾ ಮೆಟೀರಿಯಲ್ ಅಲ್ಲ, ರೆಡಿ ಪ್ರಾಡಕ್ಟ್ನ ಬೈ ಮಾಡಿ. ಸೊ ಅದನ್ನು ಮನೆಯಲ್ಲಿ ಬಂದಮೇಲೆ ಅದನ್ನು ಡಿಫ್ರೆನ್ಸ್ ಆಫ್ ಶಾಪು ಅಂದರೆ ನೀವು ಏನು ಹೇಳ್ತೀರಾ, ಈ ಚಾಟ್ ಸೆಂಟರು, ಬೇಕ್ರಿ ಎಲ್ಲ ಕಡೆ ತೊಗೊಂಡೋಗಿ ಮಾರೋಕೆ ಸ್ಟಾರ್ಟ್ ಮಾಡಿ. ಆವಾಗ ನಿಮಗೆ ಅದರ ಬಂಡವಾಳ ಏನು ಅಂತ ಗೊತ್ತಾಗತ್ತೆ. ಆಮೇಲೆ ಡಿಸೈಡ್ ಮಾಡಿ ನನಗಿದು ಆಗುತ್ತಾ ಆಗಲ್ವಾ ಅಂತ. ಆಮೇಲೆ ನೀವು ಮಿಷಿನ್ನ ಬೈ ಮಾಡಿ. ಏನೂ ಗೊತ್ತಿಲ್ಲ ದಯವಿಟ್ಟು ಏನು ಬೈ ಮಾಡೋಕ್ಕೆ ಹೋಗಬೇಡಿ. ಹಂಗೂ ಮಾಡಲೇಬೇಕಂತ ನಿಮ್ಗೆ ಹುಚ್ಚು ತಲೆಯಲ್ಲಿ ಕೊರಿತಾ ಇದ್ದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, selling is very difficult here. ಅಂದರೆ ಮಾರಾಟ ಮಾಡೋದು ಬಹಳನೇ ಕಷ್ಟ ಆಗಿದೆ ಈ ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗಲ್ಲಿ, ಓಕೆನಾ. ಅರ್ಥ ಆಯ್ತಲ್ಲ ಸ್ನೇಹಿತರೆ, ನಾನು ಹೇಳಿದ್ದು ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಒಂದೇ ಒಂದು ರಿಕ್ವೆಸ್ಟು, ದಯವಿಟ್ಟು ಲೈಕ್ ಮಾಡಿ, ದಯವಿಟ್ಟು ಒಂದು ಕಮೆಂಟ್ ಮೂಲಕ ಈ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸ್ಕೊಡಿ. ದಯವಿಟ್ಟು ಈ ವಿಡಿಯೋ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ನಿಮ್ಗಳಿಗೋಸ್ಕರ, ನನಗಲ್ಲ, ನಿಮ್ಗಳಿಗೋಸ್ಕರನೇ ಈ ವಿಡಿಯೋ ಮಾಡಿರುವಂಥದ್ದು. ದಯವಿಟ್ಟು ಒಂದು ಕಮೆಂಟ್ ಮೂಲಕ ನಿಮ್ಮ ಫೀಡ್ಬ್ಯಾಕ್ನ ದಯವಿಟ್ಟು ತಿಳಿಸ್ಕೊಡಿ ಸ್ನೇಹಿತರೆ ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಹಾಗಾದರೆ ಈ ವಿಡಿಯೋ ನಿಮಗೆ ಪೂರ್ತಿನೇ ಇಷ್ಟ ಆಗಿದೆ. ನೆಕ್ಸ್ಟು ಒಂದು ದೊಡ್ಡ ವಿಡಿಯೋದಲ್ಲಿ ಬರ್ತಾ ಇದ್ದೀನಿ. ಯಾವುದು ಅಂದರೆ, ಈ ಹಾಳೆ ತಟ್ಟೆ ಅರೇಕಾ ಪ್ಲೇಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ನ ಯಾವ ಥರ ಮೋಸ ಮಾಡ್ತಿರೋದು ಅನ್ನೋದ್ರ ಬಗ್ಗೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನ ಹೇಳ್ತೀನಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ, ಯಾರೆಲ್ಲ ಇಷ್ಟಪಟ್ಟಿದ್ದೀರಾ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಕೊಡಿ, ದಯವಿಟ್ಟು ತುಂಬ ಜನಕ್ಕೆ ಶೇರ್ ಮಾಡಿ, ಅಟ್ಲೀಸ್ಟ್ ಒಂದು 10 ಜನಕ್ಕೆ ಶೇರ್ ಮಾಡಿ ದಯವಿಟ್ಟು ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. Thank you. ಮತ್ತೊಂದು ಒಂದು ದೊಡ್ಡ ವಿಡಿಯೋದಲ್ಲಿ ಬರ್ತೀನಿ ಆದಷ್ಟು ಬೇಗ. Thank you, have a nice day, good bye.